ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ, ತರುಣ ರಂಗದೊಳು ಅರುಣಗೈಯುತಿಹ ನವೋದಯದ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲಿ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೈ ದೇಶಭಕ್ತಿಯನ್ನು, ತಪ್ತ ಮನಗಳಲ್ಲಿ ಸುಪ್ತವಾಗಿರುವ ಧ್ಯೇಯ ದೀಪ್ತಿಯನ್ನು. ತ್ಯಾಗ ಸಾಹಸದ ಪುಷ್ಪಮಾಲೆಯನ್ನು ತಾಯಿಗೆ ತೊಡಿಸ ಬನ್ನಿ, ತಾಯಿಗೆ ತೊಡಿಸ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಮಾತೃಭುವಿಯ ವಿಚ್ಛಿದ್ರಗೊಳಿಸುತ್ತಿರೆ ಕ್ಷುದ್ರ ಅರಿಯ ಸಂಚು, ಪ್ರಳಯ ರುದ್ರ ನುರಿಗಣ್ಣ ತೆರೆಸಿರೈ ಹರಿಸಿ ಪ್ರಖರ ಮಿಂಚು. ಶಸ್ತ್ರಶಾಸ್ತ್ರಗಳ ಅಸ್ತ್ರ ಚಾಲನೆಗೆ ಸಿದ್ಧರಾಗಿ ಬನ್ನಿ, ಸಿದ್ಧರಾಗಿ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಭರತ ಭೂಮಿಯಲಿ ಭರದಿ ಭೋರಿಡಲಿ ದಿವ್ಯ ಪಾಂಚಜನ್ಯ, ಯೋಗ ಯಾಗಗಳ ತ್ಯಾಗ ಭೂಮಿಯಲ್ಲಿ ಜನಿಸಿದವರೇ ಧನ್ಯ. ನಾಡ ರಕ್ಷಣೆಗೆ ಬಾಳ ಕ್ಷಣ ಕ್ಷಣವ.
ಪುಟಿದು ಚಿಮ್ಮುತ್ತಿದೆ ಅಂತಃಶಕ್ತಿಯು ಹೃದಯದೊಳಗಿನಿಂದ, ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು, ಸೆಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು ತಾಯಿ ಸ್ಮರಣೆಯಿಂದ.
ಹೌದು ಅಂತನ ಅದೇ ಮಾತನ್ನ ಸ್ವಾಮಿ ವಿವೇಕಾನಂದ ನಿಜ ಮಾಡಿದ್ರಿ. ಯಾಕಪ್ಪ ಅಂತಂದ್ರ ಅವನು ನಮ್ಮ ಹಿಂದೂ ಧರ್ಮದ ಸಾರಥಿಯಾಗಿ ಅಮೇರಿಕಾದ ಚಿಕಾಗೋದಲ್ಲಿ ಸಮ್ಮೇಳನದಲ್ಲಿ ನಮ್ಮ ಹಿಂದೂ ಧರ್ಮವನ್ನು ಎತ್ತಿ ಹಿಡಿದಾರಿ. ಎಲ್ಲ ಧರ್ಮದ ಗ್ರಂಥಗಳ ತೆಳಗ ನಮ್ಮ ಗ್ರಂಥ ಇತ್ತ. ಒಂದ ಮಾತು ಹೇಳಿದ ಅವ, ಅಕ್ಕ ತಂಗಿಯರೇ ಅಂತ. ಅಲ್ಲೇ ಎಲ್ಲಾರು ಗದ್ದಲ ಮಾಡೋರು ಗಪ್ ಕೂತ್ರತ್ರಿ.
2 ನಿಮಿಷ ಎಂಥ ಗದ್ದಲಾಗು ಅವ ಅಷ್ಟು ಚೆನ್ನಾಗಿ ಭಾಷಣ ಮಾಡಿದ. ನಮ್ಮ ಧರ್ಮಗಳ ಗ್ರಂಥ ಕೆಳಗೈತಪ್ಪ ಅಂತಂದ್ರೆ ಎಲ್ಲ ಧರ್ಮದ ಗ್ರಂಥಗಳನ್ನ ಎತ್ತಿ ಹಿಡಿದಂಥ ಗ್ರಂಥ ಯಾವ್ದಂದ್ರ ಅದು ಹಿಂದೂ ಧರ್ಮದ ಗ್ರಂಥ ಅಂತ ಹೇಳಿ ಅಲ್ಲಿ ಹೇಳಿದ. ಅದೇ ರೀತಿ ರೀ ಶಿವಾಜಿನೂ ಕೂಡ ತನ್ನ ಮಗನ ಅರಿಯದ ಚಿಗುರೊಡೆದು ಪ್ರಕೃತಿ ಒಳಗ ಅದು ಅತ್ಯಂತ ಚಿಗುರೊಡೆದು ಮಾವಿನ ಎಲೆಗಳಾಗಲಿ ಬೇರೆ ಗಿಡ ಮರಗಳಾಗಲಿ ಚಿಗುರೊಡೆದು ಹಣ್ಣು ಕಾಯಿ ಬಿಡುವಂತ ಅಂತ ಪ್ರಕೃತಿಯ ವೈಭವದಿಂದ ಕೂಡಿದಾಗ ಯುಗಾದಿಯನ್ನು ಆಚರಿಸ್ತೀವ್ರಿ. ನಾವೆಲ್ಲರೂ ಜನವರಿ 1 ಆಚರ್ಸಕ್ಕೆ ಓಡಾಡಕತ್ತೀವ್ರಿ, ಹೌದಾ? ಆ ಜನವರಿ 1 ಅಲ್ಲ ಅಲ್ರಿ ನಮ್ದು. ನೀವೆಲ್ಲರೂ ಹೊಸ ವರ್ಷ ಹೊಸ ವರ್ಷ ಅಂತ ನೀವು ಓಡಾಡ್ತೀರಿ. ನಮ್ದು ನಿಜವಾದ ಹೊಸ ವರ್ಷ ಯಾವ್ದಂದ್ರೆ ಅದು ಯುಗಾದಿ. ಸಂಕ್ರಾಂತಿನೂ ಅದಕ್ಕೂ ಒಂದು ಅರ್ಥ ಇದೆ ರೀ. ಪ್ರತಿಯೊಂದು ಹಬ್ಬ ಹರಿದಿನಗಳನ್ನ ವೈಜ್ಞಾನಿಕವಾಗಿ ಸಾಂಸ್ಕೃತಿಕವಾಗಿ ನಾವೇನಂತ ಆಚರಿಸ್ತಾ ಬಂದಿದ್ದೀವಿ ಅಂತ ಹೇಳ್ತೀವಿ. ಅದೇ ಅಲ್ಲದೆ ನಮ್ಮ ಎಲ್ಲ ಕ್ಷೇತ್ರಗಳಲ್ಲೂ ಏನು ಮಾಡೀವಿ ಅಂತಂದ್ರೆ ನಾವು ಮುಂದುವರೆದಿದ್ದೀವಿ ರೀ. ಯಾವಾಗ ವೇದಗಳ ಕಾಲದಲ್ಲಿ.
ಅನೇಕ ವರ್ಷಗಳಿಂದನೂ ಹಿಂದೂ ಧರ್ಮದ ಮೇಲೆ ಆದಂಥ ಆಕ್ರಮಣಗಳ ಬಗ್ಗೆ ಮತ್ತು ಹಿಂದೂ ಧರ್ಮದ ಒಂದು ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಮಹಾನ್ ಪುರುಷರ ಒಂದು ಹೋರಾಟದ ಕಥೆಗಳನ್ನು ಮುಖಾಂತರ ಸುವಿಸ್ತೃತವಾಗಿ ಹೇಳಿ, ಮತ್ತು ಇಂದಿನ ತಾಯಿ ನಮ್ಮ ಅನೇಕ ಮಹನೀಯರ ಕಥೆಗಳನ್ನು ಪ್ರಸ್ತುತಪಡಿಸಿ ಮುಂದೆ ನಮ್ಮ ಹಿಂದೂ ಧರ್ಮಕ್ಕಾಗಿ ಹಿಂದೂ ಧರ್ಮದ ಸ್ಥಿರವಾಗಿ ಇಲ್ಲಿಯವರೆಗೆ ಹೇಳಿದಂಥ ನಮ್ಮ ಮಹಿಳಾ ಪ್ರತಿನಿಧಿಗಳಾದಂಥ ಶ್ರೀಮತಿ ಅನಿತಾ ಹನುಮಂತ್ ವಾಸನದ.
ಎಲ್ಲರಿಗೂ ಶಾಂತಿ, ಕೇವಲ ಹಿಂದೂಗಳೇ ಅಂತಲ್ಲ, ಎಲ್ಲರಿಗೂ ಶಾಂತಿ, ಇಡೀ ಜಗತ್ತಿಗೆ ಶಾಂತಿಯನ್ನ ಸಾರುವಂತ ಸಂಪ್ರದಾಯ ನಮ್ದು. ಇಡೀ ಒಂದು ಸಣ್ಣ ಕ್ರಿಮಿ ಕೀಟಗಳಿಂದ ಹಿಡಿದು ಪರಿಸರ ಗಿಡಗಳಿಗಿರ್ಬೋದು, ನದಿಗಳಿರ್ಬೋದು, ಎಲ್ಲವನ್ನ ಶಾಂತಿಯನ್ನ ಸಾರುವಂತ ದೇಶ. ಕೃಣ್ವಂತೋ ವಿಶ್ವಮಾರ್ಯಂ ವಸುದೈವ ಕುಟುಂಬಕಂ ಅಂದ್ರೆ ಇಡೀ ಜಗತ್ತೇ ಒಂದು ಕುಟುಂಬಕ ಅಂತ ಹೇಳಿ ನಾವು ಹೇಳ್ತೇವೆ.
ಏನ್ ಕೊಡ್ತಿರುವ? ಏನ್ ನೋಡಿ, ಎಳ್ಳಣ್ಣ ಯಾಕೆ ಕೊಟ್ರಿ? ಒಳ್ಳೇದ್ ಮಾತಾಡಕ್ ಕೇಳ ಕೊಡುದು, ಕೆಟ್ಟ ಮಾತಾಡಕ್ ಏನ್ ಕೊಡುದ? ಜಿರ್ಗಿ ಕೊಡುದು, ಸಾಸಿವೆ ಕೊಡ್ಲ. ಎಳ್ಳಣ್ಣ ಯಾಕೆ ಕೊಟ್ರೆ? ನಮ್ಮ ಪೂರ್ವಜರು ಬಹಳ ಜ್ಞಾನಿಗಳು, ಅದ್ಭುತವಾದಂತ ಸಂಶೋಧನೆ ಮಾಡಿದಾರೆ. ಮಕರ ಸಂಕ್ರಮಣ ಬರುದು ಯಾವಾಗ? ಅದು ಚಳಿಗಾಲದಲ್ಲಿ. ಚಳಿಗಾಲದಲ್ಲಿ ಏನದ ಅಂದ್ರ ಚಳಿ.